ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ 1. mysuru ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಕಾಂಗ್ರೆಸ್ ಭವನದಲ್ಲಿ ಶಿಕ್ಷಕರ ಘಟಕಕ್ಕೆ ಗಾಂಧಿ ಶಾಂತಿ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. mysuru ಡಿಸಿಸಿ ಶಿಕ್ಷಕರ ಘಟಕದ 16 ಮಂದಿ ನಿವೃತ್ತ ಶಿಕ್ಷಕರ ಪದಾಧಿಕಾರಿಗಳಿಗೆ ಮಹಾತ್ಮ ಗಾಂಧಿ ಶಾಂತಿ ಪುರಸ್ಕಾರ ನೀಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್.ಸಿ. ಮಹದೇವಪ್ಪ, ಸಚಿವ ವೆಂಕಟೇಶ್, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಡಿಸಿಸಿ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್, ಡಿಸಿಸಿ ಶಿಕ್ಷಕರ ಘಟಕದ ಅಧ್ಯಕ್ಷರಾದ ಜವರೇಗೌಡ, ಕೆಪಿಸಿಸಿ ಶಿಕ್ಷಕರ ಘಟಕದ ರಾಜ್ಯಾಧ್ಯಕ್ಷರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿಧಾನಸಭಾ ಕ್ಷೇತ್ರವಾರು ಚುನಾವಣಾ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರು ತಮ್ಮ ಸ್ವಂತ ಹಣವನ್ನು ವ್ಯಯಿಸಿ ಅವಿರತವಾಗಿ ಶ್ರಮಿಸಿರ್ತಾರೆ. ಅವರಿಗೆ ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಇಬ್ಬರಂತೆ ಆಯ್ಕೆ ಮಾಡಿ ಗಾಂಧಿ ಶಾಂತಿ ಪುರಸ್ಕಾರವನ್ನ ನೀಡಲಾಗ್ತಾ ಇದೆ. ದಯಮಾಡಿ ನಾವು ಯಾರ ಹೆಸರನ್ನ ಕರಿತೀವಿ, ಆ ಮಾನ್ಯ ನಿವೃತ್ತ ಶಿಕ್ಷಕರು ವೇದಿಕೆಯ ಮುಂಭಾಗಕ್ಕೆ ಆಸೀನರಾಗಿ.
KARNATAKAದಲ್ಲಿ ನಮ್ಮಲ್ಲಿ mysuru ಜಿಲ್ಲಾ ಶಿಕ್ಷಕರ ಘಟಕ ಜವರೇಗೌಡರು ಅಂತ ಅವರ ಅಧ್ಯಕ್ಷರು ಇಡೀ ರಾಜ್ಯದಲ್ಲಿ ಅತ್ಯಂತ ಯಶಸ್ವಿ ಕೆಲಸ ಮಾಡಿದರೆ. ಕಳೆದ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಈ ನಿವೃತ್ತಿ ಹೊಂದಿರುವಂತಹ ಸರ್ಕಾರಿ ಕೆಲಸ ನಿವೃತ್ತಿ ಹೊಂದಿರುವ ಬಹಳಷ್ಟು ಅಧಿಕಾರಿಗಳು, ಕೆಲವು ತಹಶೀಲ್ದಾರ್ ಇದ್ದಾರೆ, ಕೆಲವು ಶಿಕ್ಷಕರಿದ್ದಾರೆ, ಕೆಲವರು ಇಂಜಿನಿಯರ್ಸ್ ಇದ್ದಾರೆ. ನಮ್ಮಲ್ಲಿ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಶಿಕ್ಷಕರ ಘಟಕ ಇದೆ. ಅದರಿಂದ ಇಲ್ಲಿ ಕೆಲಸ ಮಾಡ್ತಿರೋಂಥವ್ರಿಗೆ ಮಾನ್ಯ ಉಸ್ತುವಾರಿ ಸಚಿವರು ಒಂದು ಗೌರವ ಸಮರ್ಪಣೆ ಮಾಡಬೇಕು ಅಂತ ನಾವು 2 ತಿಂಗಳಿಂದ ಕೇಳ್ಕೊಂಡಿದ್ವಿ. ಜಿಲ್ಲಾಧ್ಯಕ್ಷರು ಇಲ್ಲೇ ಇದ್ದಾರೆ. ಅದರಿಂದ ಮಾನ್ಯ ಉಸ್ತುವಾರಿ ಸಚಿವರು ಮತ್ತೆ ಕೆಪಿಸಿಸಿ ಉಪಾಧ್ಯಕ್ಷರು ಮತ್ತೆ ಉಸ್ತುವಾರಿಗಳು ಅವ್ರ ಸಮ್ಮುಖದಲ್ಲಿ ಒಂದು ಗೌರವವಾಗಿದೆ. ಎಲ್ಲ ಮಹಾತ್ಮ ಗಾಂಧಿ ಶಾಂತಿ ಪುರಸ್ಕಾರ ಕೊಟ್ಟಿದ್ವಿ. ಈಗ ತಮಗೆ ಅಭಿನಂದನೆ ಶುಭಾಶಯಗಳನ್ನ ಉಸ್ತುವಾರಿ ಸಚಿವರು ತಿಳಿಸಬೇಕು ಅಂತ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ.
ಪಕ್ಷದ ಎಲ್ಲ ಹಿರಿಯ ಮುಖಂಡರೇ, ನಿವೃತ್ತ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಎಲ್ಲ ಕಾಂಗ್ರೆಸ್ ಸಂಬಂಧಪಟ್ಟಂತ ಚುನಾವಣೆಗಳಲ್ಲಿ ಇಡೀ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಕಾರ್ಯ ಮಾಡಿ ಚುನಾವಣೆಯಲ್ಲಿ ಭಾಗವಹಿಸಿ ಜನರಲ್ಲಿ ಜಾಗೃತಿ ಮೂಡಿಸಿ ಸರ್ಕಾರದ ಯೋಜನೆಗಳನ್ನ ಪಕ್ಷದ ಕಾರ್ಯಕ್ರಮಗಳನ್ನ ಜನಸಾಮಾನ್ಯರಿಗೆ ತಿಳಿಸುವಲ್ಲಿ ಯಶಸ್ವಿಯಾಗಿ ಕಾರ್ಯವನ್ನು ಎಸಗಿದ್ದಾರೆ. ಅದರ ಸವಿನೆನಪಿಗಾಗಿ ಅವರ ಸೇವೆಯನ್ನ, ಪಕ್ಷಕ್ಕೆ ಅವರು ಸಲ್ಲಿಸಿದಂತಹ ಕಾಣಿಕೆಯನ್ನ ನೆನೆದು ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಹೇಳಿ ಪಕ್ಷ ತೀರ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪಕ್ಷದ ವತಿಯಿಂದ ಅವರೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೇನೆ.
ಈ ಒಂದು ಸಮಾರಂಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಪಕ್ಷದ ಅಧ್ಯಕ್ಷರು, ಇನ್ನಿತರ ನಾಯಕರ ಸಮ್ಮುಖದಲ್ಲಿ ನಿವೃತ್ತ ನೌಕರರಿಗೆ ಪಕ್ಷಕ್ಕೆ ದುಡಿದಿರುವಂತವರಿಗೆ ಅಭಿನಂದನಾ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದಾರೆ, ನಿಜಕ್ಕೂ ಸಹ ಅತ್ಯಂತ ಒಳ್ಳೆಯ ಕೆಲಸ. ನಾನು ಈ ಸಂದರ್ಭದಲ್ಲಿ ಎರಡು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ಎಐಸಿಸಿಯ ಸೂಚನೆಯ ಮೇರೆಗೆ ಪ್ರತಿ 3 ತಿಂಗಳಿಗೆ ಒಮ್ಮೆ ಎಕ್ಸಿಕ್ಯೂಟಿವ್ ಬ್ಲಾಕ್ ಕಾಂಗ್ರೆಸ್ಸಿನ ಲೆವೆಲ್ ಅಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ನಡೆಯಬೇಕು. ಮತ್ತೆ ಹೇಗೆ ಈ ಶಿಕ್ಷಕರ ನಿವೃತ್ತಿ ನೌಕರರ ಘಟಕ ಹೇಗೆ ಕೆಲಸ ಮಾಡ್ತಾ ಇದೆಯೋ ಹಾಗೆ ಏನು ಘಟಕಗಳು ಮತ್ತು ಮುಂಚೂಣಿ ಘಟಕಗಳು ಇರುವಂತಹ ಸುಮಾರು 20-21 ಇದ್ದಾವೆ. ಫುಲ್ ಫ್ಲೆಡ್ಜ್ಡ್ ಆಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಪಕ್ಷದ ಅಪೇಕ್ಷೆ. ಸೊ ಹಾಗಾಗಿ ತಾವೆಲ್ಲರೂ ಸಹ ಆ ದಿಕ್ಕಿನಲ್ಲಿ ಕೆಲಸ ಮಾಡಬೇಕೇ ಹೊರತು ಒಂದು ಘಟಕ ಶಕ್ತಿಯುತವಾಗಿ ಕೆಲಸ ಮಾಡಿದ್ರೆ ಆಗುದಿಲ್ಲ, ಎಲ್ಲ ಘಟಕಗಳು ಮಾಡಬೇಕು. ಎರಡನೇದು, ಈಗೇನು 5ನೇ ತಾರೀಕಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಅದರ ಜೊತೆಗೆ 100 ವರ್ಷಗಳು ಗಾಂಧೀಜಿಯವರು ಕಾಂಗ್ರೆಸ್ಸಿಗೆ ಬೆಳಗಾಮಲ್ಲಿ ಅವರು ಅಧ್ಯಕ್ಷತೆ ವಹಿಸಿದಂತ ಹಿನ್ನೆಲೆಯಲ್ಲಿ 1 ವರ್ಷ ಗಾಂಧೀಜಿಯವರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬೆಳಗಾಮಲ್ಲೂ ಸಹ ಎಐಸಿಸಿಯ ಸೆಷನ್ ಬರುವ ತಿಂಗಳಲ್ಲಿ ನಡೀತಕ್ಕ, ಈ ಡಿಸೆಂಬರ್ ಅಲ್ಲಿ ನಡೀತಕ್ಕಂಥದ್ದಿದೆ, ಅದಕ್ಕೂ ಸಹ ತಾವು ಬರಬೇಕು. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅನೇಕ ವಿಚಾರಗಳನ್ನ ತಾವೇನು ಈ ಸಭೆಯ ಮುಂದೆ ಇಟ್ಟಿದ್ದರೆ ಆ ವಿಚಾರಗಳನ್ನ ಮಾನ್ಯ ಅಧ್ಯಕ್ಷರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಇನ್ನಿತರ ನಾಯಕರುಗಳಿಗೆ ನಿಮ್ಮ ಅಹವಾಲುಗಳೇನಿದ್ದಾವೆ ಅವರ ಗಮನಕ್ಕೆ ತಂದು ನಿಮಗೆ ನ್ಯಾಯಯುತವಾಗಿ ಸಿಕ್ಕಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಕೊಡಿಸ್ತಕ್ಕಂಥ ಅದಕ್ಕೆ ಜಿಲ್ಲಾ ಮಂತ್ರಿಗಳು, ಇನ್ನಿತರ ನಾಯಕರು ನಾವೆಲ್ಲರೂ ಸಹ ಸೇರಿ ಮಾಡ್ತೇವೆ. ನಿಮ್ಮೆಲ್ಲರಿಗೂ ಸಹ ಒಂದೇ ಒಳ್ಳೆಯದಾಗ್ಲಿ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಓಟ್ ಹಾಕ್ಸಿ ಕೆಲಸ ಆಗೈತೆ. ಈಗ ಏನು ದಯಮಾಡಿ ಮೊದಲು ಮಾಡ್ಬೇಕಾಗಿರೋದು, ಆ ಕ್ಷೇತ್ರಗಳಲ್ಲಿ ಯಾರು ಕಾರ್ಯಕರ್ತರ ಮೇಲೆ ಕೇಸ್ಗಳಿದೆಯೋ ಆ ಕೇಸ್ಗಳನ್ನ ಪರಿಶೀಲಿಸಿ ಫಸ್ಟ್ ಇಂಥಗಳಂತ ಕೆಲಸನ ದಯಮಾಡಿ ಮಾಡ್ಬೇಕು ಅಂತ ಮನವಿ ಮಾಡ್ತೀನಿ.
ಇವತ್ತು ಹೇಳ್ತಾ ಇದ್ದಾರೆ, ಅವ್ರಿಗೆ ಯಾರ ಅಧಿಕಾರಿ ಹೇಳಿದ್ರೆ ನಂಬ್ತಾರೆ. ಇಲ್ಲಪ್ಪ ಈ ರೀತಿ ಇದೆ, ಈ ತರ ಗೈಡೆನ್ಸ್ ಇದೆ, ಈ ತರ ನಾಮ್ಸ್ ಇದೆ, ಆ ನಾಮ್ಸ್ ಅಲ್ಲಿ ಇದು ಬರೋದಿಲ್ಲ ಅಂತ ಹೇಳಿದ್ರೆ ಅವ್ನು ಕೇಳ್ತಾ ಇಲ್ಲ. ಅಲ್ಲಿ ಹೇಳಿದ್ರು ಹಣ ವಿರೋಧದವ್ರು ಹೇಳ್ಬಿಟ್ಟಿದ್ದಾರೆ ಅಂತ. ವಿರೋಧದವ್ರು ಹೇಳಿ, ಮುಖ್ಯಮಂತ್ರಿನೇ ಹೇಳಿ, ಆ ಕಾನೂನು ಪ್ರಕಾರ ಇದ್ರೆ ಆಗುತ್ತೆ. ಅಷ್ಟಕ್ಕೆ ಮುನ್ಸ್ಕೊಂಡು ಹೋಗ್ಬಿಡೋದು ಕಾರ್ಯಕರ್ತರು. ನಾವು ಅನುಭವಿಸಿದ್ದೀವಿ. ಈ ಒಂದು ಮುನ್ಸ್ಕೊಳ್ಳೋಂಥ ಕೆಲಸ ದಯಮಾಡಿ ಮಾಡಬೇಡಿ. ಕಾಂಗ್ರೆಸ್ ಅನ್ನೋ ಒಂದು ಶೆಲ್ಟ್ರಲ್ಲಿ ನಾವೆಲ್ಲ ಒಗ್ಗಟ್ಟಿನಿಂದ ಫೇಸ್ ಮಾಡೋಣ. ಇನ್ನು ಕೆಲವೇ ದಿನಗಳಲ್ಲಿ ಲೋಕಲ್ ಬಾಡಿ ಸೆಲೆಕ್ಷನ್ ಬರ್ತಿದೆ ಅಂತ ಮಾಹಿತಿ ಇದೆ.
ಬರಲಿ. ಅದು ಯೋಚನೆ ಮಾಡ್ಬೇಕಲ್ಲ ನಾವು. ಅವ್ರು ಯಾಕೆ ಬರೀಬಾರ್ದು? ನಮ್ಮ ಒಡಕುಟ ಊರು ಒಡಕುಟಾಗಲಿ, ಒಬ್ರಿಗೊಬ್ರಿಗೆ ಅಸಮಾಧಾನ ಆಗಲಿ ಅಂತೇಳಿ ಈಗ ಅವರೇ ಬಹಿರಂಗವಾಗಿ ಅಸಮಾಧಾನ ನಡೀತಾ ಇದೆ, ಒಬ್ರಿಗೊಬ್ರು ಗುದ್ದಾಡ್ತಾ ಇದ್ದಾರೆ ಬಹಿರಂಗವಾಗಿ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಕಳೆದ 3 ಉಪಚುನಾವಣೆಯಲ್ಲಿ, 3 ಚುನಾವಣೆಯಲ್ಲಿ ನಾವು ಗೆದ್ದಿದ್ದೀವಿ.
ಮಟ್ಟದ ಕಾರ್ಯಕರ್ತರಿಗೆ ಸಭೆಗೆ ಆಗಮಿಸಿ ಕೃಪಾ ಸರ್ ತಮ್ಮ ವಿಚಾರವನ್ನ ಹೇಳಿದ್ರು. ಅದರಲ್ಲೂ ಕೂಡ ವಿಶೇಷವಾಗಿ ಮಹಿಳೆಯರು ಪ್ರತಿಯೊಂದು ಏನು ಕೆಪಿಸಿಸಿ ಆದೇಶದ ಮೇರೆಗೆ ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ತಾಲೂಕು ಮಟ್ಟದಲ್ಲಾಗಿರ್ಬೋದು, ಹೆಣ್ಮಕ್ಳು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ತಾಲೂಕಲ್ಲಾಗಿರ್ಬೋದು, ವಿಧಾನಸಭಾ ಕ್ಷೇತ್ರದಲ್ಲಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ಏನು ಕೆಲಸವನ್ನ ವಹಿಸ್ತಿದೆ ಅದು ಪ್ರಾಮಾಣಿಕವಾಗಿ ಶಕ್ತಿ ಮೀರಿ ಹೆಣ್ಮಕ್ಳು ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಏನು ಪಕ್ಷ ಅವರಿಗೆ ಅಧಿಕಾರ ಕೊಡ್ಬೇಕು, ತಾಲೂಕು ಮಟ್ಟದಲ್ಲಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ಹೆಣ್ಮಕ್ಳನ್ನ ಗುರುತಿಸಿ ಅವರು ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ.
ಸಚಿವರಾದ ಮಹದೇವಪ್ಪ ಸಾಹೇಬರ ಮುಖಾಂತರ mysuru ನಗರ ಮತ್ತು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಈ ಒಂದು ನಿರ್ಣಯವನ್ನ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಈ ನಿರ್ಣಯವನ್ನು ಅವರಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ಇದರ ಸಾರಾಂಶ ಈ ತರ ಇದೆ. ಸತತ 25 ವರ್ಷಗಳ ಕಾಲ ಪಕ್ಷಕ್ಕೆ ಸೇವೆ ಮಾಡಿರುವ ಡಿಸಿಸಿ ಅಧ್ಯಕ್ಷರಾದ ಡಾಕ್ಟರ್ BJ Vijayakumar ಅವರಿಗೆ ವಿಧಾನ ಪರಿಷತ್ತಿಗೆ ಕೂಡಲೇ ನಾಮನಿರ್ದೇಶನ ಮಾಡಲು ಕೋರಿ ಒಂದು ಸಾಲಿನ ನಿರ್ಣಯವನ್ನು ಮಾಡಿದ್ದೇವೆ.
ಖುದ್ದಾಗಿ ಮುಖಂಡರನ್ನ ಭೇಟಿ ಮಾಡಿ ನಿರ್ಣಯಗಳು ಈ ವಿಷಯಕ್ಕೆ ಸೀಮಿತವಾಗಿರ್ತಕ್ಕ ಪ್ರಮುಖವಾಗಿರ್ತಕ್ಕಂಥದ್ದು. ಅಧಿಕಾರದ ಹಂಚಿಕೆ ನೀವು ಗುಂಪಾಗಿ ಲೀಡರ್ ಆಗಿ ಮುಖ್ಯಮಂತ್ರಿಗಳನ್ನ, ಅಧ್ಯಕ್ಷರನ್ನ, ಇತರ ಲೀಡರ್ಗಳನ್ನ ಭೇಟಿ ಮಾಡಿ ಅವರ ಸೇವೆಯನ್ನ, ಅವರ ತ್ಯಾಗವನ್ನ, ಅವರ ಹೋರಾಟವನ್ನ ಗಮನದಲ್ಲಿಟ್ಟು ಮಾನ್ಯತೆ ಕೊಡಬೇಕು ಅಂತ ಬೇಡಿಕೆಯನ್ನ ಎಲ್ರಿಗೂ ಬೇಕಾದಷ್ಟು ಸಾಮರ್ಥ್ಯ ಇದೆ, ಯೋಗ್ಯತೆ ಇದೆ. ಅವರವರ ಸಾಮರ್ಥ್ಯ, ಯೋಗ್ಯತೆ, ಅವಕಾಶ ತಕ್ಕಾಗೆ ಅವರಿಗೆ ಅವಕಾಶಗಳು ಸಿಗಬೇಕು ಅಂತಕ್ಕಂಥ ನಂದು ಕೂಡ ಅಭಿಪ್ರಾಯ ಇದೆ. ನಿಮ್ಮ ಧ್ವನಿಗೆ ನನ್ನ ಧ್ವನಿಯನ್ನು ಸೇರಿಸಿ ಮುಖ್ಯವಾಗಿ ಕಾಂಗ್ರೆಸ್ಸಿನ ಕಾರ್ಯಕಾರಿ ಸಮಿತಿ ಸ್ವಾಭಿಮಾನದ ಸಮಾವೇಶವನ್ನು ಯಶಸ್ವಿಗೊಳಿಸುವ ಜೊತೆಗೆ ಒಂದು ಕಾರ್ಯಕ್ರಮಗಳ ನಿರ್ಣಯಗಳನ್ನ ನೀವು ಮಾಡಿ ಅದರಂತೆ ಕಾರ್ಯಕ್ರಮಗಳನ್ನ ಹಳ್ಳಿ ಹಳ್ಳಿಗೆ ಕೊಂಡೊಯ್ಯಬೇಕು. ಮೋಸ್ಟ್ ಲೈಕ್ಲಿ ಜನವರಿ ಫೆಬ್ರವರಿಗೆ ಸ್ಥಳೀಯ ಸಂಸ್ಥೆಗಳ ವಿಷಯ ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿಗೆ ಚುನಾವಣೆಗಳು ಬರಬಹುದು. ಆ ಹಿನ್ನೆಲೆಯಲ್ಲಿ Congress is the pioneer for decentralisation of power. ಸಂವಿಧಾನಕ್ಕೆ ತಿದ್ದುಪಡಿ ತಂದು ರಾಜೀವ್ ಗಾಂಧಿಯವರು ಇವೆಲ್ಲವೂ ರಾಜ್ಯಾಂಗಬದ್ಧ ಸಂಸ್ಥೆಗಳಾಗಬೇಕು. ರಾಜ್ಯಾಂಗಬದ್ಧ ಸಂಸ್ಥೆಗಳು ಅಂದ್ರೆ ಗ್ರಾಮ ಸರ್ಕಾರ, ತಾಲೂಕು ಸರ್ಕಾರ, ಜಿಲ್ಲಾ ಸರ್ಕಾರ, ಈ ತರ ರಾಜ್ಯಾಂಗಬದ್ಧ ಸಂಸ್ಥೆಗಳನ್ನ ಮಾಡಿದ್ದಾರೆ. ಅದಕ್ಕೆ ವಿರೋಧವಾಗಿದ್ದವರು ಯಾರು? The fascist, ಕೋಮುವಾದಿಗಳು, ಮತೀಯವಾದಿಗಳು, the feudals. ಇದಕ್ಕೆ ವಿರೋಧ. ಯಾವುದಕ್ಕೆ? ಅಧಿಕಾರದ ವಿಕೇಂದ್ರೀಕರಣಕ್ಕೆ. ಪರವಾಗಿರೋರು ಯಾರು? ಕಾಂಗ್ರೆಸ್ ಪಾರ್ಟಿ. ಈ ವಿಷಯಗಳು ಮುಂಚೂಣಿಗೆ ಬರಬೇಕು. ಆವಾಗ ನಿಮಗೆ ಈ ಎಕ್ಸಿಕ್ಯೂಟಿವ್ ಕಮಿಟಿಗೆ ಮಹತ್ವ ಬರುತ್ತೆ, ಪ್ರಾಮುಖ್ಯತೆ ಇರುತ್ತೆ ಮತ್ತು ಇದಕ್ಕೆ ತೂಕ ಇರುತ್ತೆ. What a resolution passed in the executive committee, Mysuru district executive committee ಅಂತೇಳಿ ತೂಕ ಗಾಂಭೀರ್ಯ ಬರುತ್ತೆ. We have provided 50% reservation to the women in the local bodies. What a message you are sending. What a discussion that the executive committee has taken up. ಈ ವಿಷಯಗಳು ಚರ್ಚೆ ಆಗಬೇಕು. ಇವು ಮುಂಚೂಣಿಗೆ ಬರಬೇಕು, ಇವು ರೆಸಲ್ಯೂಷನ್ ಬರಬೇಕು ನಿಮ್ದು. ಅದರ ಮುಖಾಂತರ ನಿಮ್ಮ ಸೈದ್ಧಾಂತಿಕ ನಿಲುವುಗಳು ಗಟ್ಟಿಯಾಗಬೇಕು, ನಿಮ್ಮ ಹೋರಾಟದ ಬೆವರಿಗೆ ಬೆಲೆ ಸಿಗಬೇಕು. ಆ ರೀತಿಯ ಒಂದು ನಿರ್ಣಯಗಳನ್ನು ಮಾಡಬೇಕು. ಮುಂದೆ ಅಧಿಕಾರ ಯಾರಿಗೆ ಈಗಾಗಲೇ ಲಿಸ್ಟನ್ನು ತರಿಸ್ಕೊಂಡಿದೆ ಜಿಲ್ಲೆಯಿಂದ, ತಾಲೂಕುಗಳಿಂದ, ಅವನು ಆದಷ್ಟು ಬೇಗ ಅಪ್ರೂವ್ ಮಾಡಲಿಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ. ಇಂಥ ಮಹತ್ತರವಾದಂತಹ ಒಂದು ಕಾರ್ಯಕಾರಿ ಸಮಿತಿ ಗಂಭೀರವಾದಂತಹ ವಿಷಯಗಳನ್ನು ಪಟ್ಟಿ ಮಾಡಿ ನೀವು ಇಲ್ಲಿ ರೆಸಲ್ಯೂಷನ್ ಮಾಡಿ ರಾಜ್ಯದ ಕೆಪಿಸಿಸಿಗೆ ಕಳಿಸಿ ಈ ನೆಲಗಟ್ಟಿನಲ್ಲಿ ನಾವು ಹೋರಾಟ ಮಾಡೋಣ, ಕಾರ್ಯಕ್ರಮ ಮಾಡೋಣ ಅಂತೇಳಿ mysuru ಜಿಲ್ಲೆ ಪ್ರಜಾಪ್ರಭುತ್ವದ ವೇದಿಕೆ, ಪ್ರಜಾಪ್ರತಿನಿಧಿಗಳ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೊಟ್ಟಂತ ವೇದಿಕೆ, much before freedom, much before the constitution. ನಾವು ಎಷ್ಟು ಪ್ರಗತಿದಾಯಕವಾಗಿದ್ದೇವೆ ಅನ್ನೋ ವಿಷಯಗಳನ್ನು ಹೇಳಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.